ನಮಸ್ಕಾರ ರೀ, ನೀವು ನೋಡಾಕತ್ತೀರಿ KK2 news, ನಾನು ಶ್ರೀನಿಧಿ.
ನಮಸ್ಕಾರ. ಕೆಲವೊಂದಿಷ್ಟು ದಿನಗಳಿಂದ ರಾಜ್ಯದಲ್ಲಿ ಒಂದು ಹೊಸ ಅಲೆ ಪ್ರಾರಂಭವಾಗಿದೆ. ಅದ್ಯಾವುದಪ್ಪ ಅಂತಂದರೆ ಸೌಜನ್ಯ, ಸೌಜನ್ಯ, ಸೌಜನ್ಯ. ಸೌಜನ್ಯಳ ಪ್ರಕರಣವನ್ನು ಒಂದು ಕಿರುಚಿತ್ರದ ಮಾದರಿಯಲ್ಲಿ ಹೊರತಂದಂಥ ಮುಸ್ಲಿಂ ಯುವಕ ಸಮೀರ್ ಸತ್ಯಾಸತ್ಯತೆಯನ್ನು ಜನರ ಮುಂದೆ ಬಿಚ್ಚಿಡುತ್ತಿರುವಾಗ ಕೆಲವೊಂದಿಷ್ಟು ವಿಕೃತ ಮನಸ್ಸಿನ ಮನುವಾದಿಗಳು ಸಮೀರ್ ಒಬ್ಬ ಮುಸ್ಲಿಂ ಆಗಿ ಯಾಕೆ ಹಿಂದೂ ಹೆಣ್ಣು ಮಗಳ ಬಗ್ಗೆ ಮಾತಾಡ್ತಾನೆ ಅಂಥೇಳಿ ಕೆಲವೊಬ್ಬರ ಪ್ರಶ್ನೆ. ಸಮೀರ್ ಮಾತಾಡಿರೋದು ಮಾನವೀಯತೆಯ ಬಗ್ಗೆ, ಮನುಷ್ಯತ್ವದ ಬಗ್ಗೆ, ಯಾವುದೇ ಧರ್ಮ ಮತ್ತು ಜಾತಿಯ ಬಗ್ಗೆ ಅಲ್ಲ. ಏಕೆಂದರೆ ಸೌಜನ್ಯ ಯಾವುದೇ ಧರ್ಮದಲ್ಲಿ ಹುಟ್ಟಿರ್ಬೋದು, ಯಾವುದೇ ಜಾತಿಯಲ್ಲಿ ಹುಟ್ಟಿರ್ಬೋದು, ಆದರೆ ಸೌಜನ್ಯ ಒಬ್ಬಳು ಹೆಣ್ಣು ಮಗಳು, ನಮ್ಮ ಮನೆ ಮಗಳು, ನಮ್ಮ ತಂಗಿ. ಅದಕ್ಕಾಗಿ ಅವರಿಗೆ ಆ ಸೌಜನ್ಯಗೆ ಆದಂಥ ಅನ್ಯಾಯವನ್ನು ಜನರ ಮುಂದೆ ಬಿಚ್ಚಿ ಇಡುವುದೇ ಸಮೀರ್ನ ಕೆಲಸ ಆಗಿತ್ತು. ಅದಕ್ಕಾಗಿ ಮಾತಾಡೋದು ತಪ್ಪೇನಿಲ್ಲ, ಪರವಾಗಿಲ್ಲ. ಆದರೆ ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವೆಲ್ಲ ಬಂಧು ಅನ್ನುವಂಥ ಹಿಂದುತ್ವವಾದಿಗಳು ಯಾಕೆ ಸೌಜನ್ಯನ ಪ್ರಕರಣದಲ್ಲಿ ಸುಮ್ಮನೆ ಇದ್ರು, ಸುಮ್ಮನೆ ಯಾಕೆ ಕುಳಿತಿದ್ದಾರೆ? ಇವತ್ತು ಹಿಂದೂ ಫೈರ್ ಬ್ರ್ಯಾಂಡ್ ಅನ್ನುವಂಥ ಬಸನಗೌಡ ಯತ್ನಾಳ್ ಅವರು ಪ್ರತಿಯೊಂದಕ್ಕೂ ಕೂಡ ಹಿಂದೂ, ನಾನು ಹಿಂದೂ, ಹಿಂದೂ ಫೈರ್ ಬ್ರ್ಯಾಂಡ್, ನಾನು ಹಿಂದೂ ಹಿಂದೂ ಅಂತೇಳಿ ಹೇಳೋರು ಈಗ ಯಾಕೆ ಹಿಂದೆ, ಹೀಗೆ ಯಾಕೆ ಹಿಂದೆ ಸರಿದು ಬಿಟ್ಟಿದ್ದಾರೆ? ಯಾಕೆ ಮುಂದೆ ಬರ್ತಾ ಇಲ್ಲ? ಸೌಜನ್ಯಳ ಬಗ್ಗೆ ಹಿಂದೂ ಫೈರ್ ಬ್ರ್ಯಾಂಡಿನ ನಿಲುವೇನು? ಮಾತಾಡಬೇಕಾಗಿತ್ತಲ್ಲ. ಅಂದರೆ ನೀವೆಲ್ಲ ಡೋಂಗಿ ಹಿಂದುತ್ವವಾದಿಗಳಂತ. ಎಲ್ಲಿ ಬೇಟಿ ಪಡಾವೋ ಬೇಟಿ ಬಚಾವೋ, ನಿಮ್ಮ ಪ್ರಧಾನಮಂತ್ರಿಗಳು ಬೇಟಿ ಪಡಾವೋ ಬೇಟಿ ಬಚಾವೋ ಅಂತ ಹೇಳಿದ್ರಲ್ಲ, ಅದು ಎಲ್ಲಿದೆ? ಎಲ್ಲಿ ಹೋಯ್ತದೆಲ್ಲ? ನೀವು ಮತ್ತೆ ಭಾರತ್ ಮಾತಾ ಕಿ ಜೈ ಅನ್ನುವಂಥವ್ರು ಅಲ್ಲಿ ಮಾತೆಗೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ. ಮಾತೆ, ಆ ಮಾತೆಗೆ ನೀವು ಉಳಿಸ್ತಾ ಇಲ್ಲ, ಮತ್ತೆ ಜೈ ಬೋಲೋ ಭಾರತ್ ಮಾತಾ ಕಿ ಜೈ ಅಂತ ಹೇಳಿ ಘೋಷಣೆ ಕೂಗ್ತಿದ್ದೀರಾ. ಎಲ್ಲಿ ನಿಮ್ಮ ದೇಶ ಪ್ರೇಮ? ಎಲ್ಲಿ ನಿಮ್ಮ ಹಿಂದುತ್ವದ ಮೇಲಿರುವಂತಹ ಪ್ರೇಮ? ಇವತ್ತು ಪ್ರಮೋದ್ ಮುತಾಲಿಕ್ ಅನ್ನುವಂಥವ್ರು ಕೇವಲ ಫೆಬ್ರವರಿ 14ಕ್ಕೆ ಮಾತ್ರ ಬಂದ್ಬಿಡ್ತಾನೆ ಹೊರಗೆ. ಏಯ್, ನಾನೆಲ್ಲ ಅಲ್ಲಿ ನೋಡಿದ್ರೆ ನಿಮ್ಗೆ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ನೀವು ವ್ಯಾಲೆಂಟೈನ್ ಡೇ ಆಚರಣೆ ಮಾಡುವಂಗಿಲ್ಲ. ಅಲ್ಲಪ್ಪ, ಎಲ್ಲಿ ಹೋಗಿದ್ಯಾ ಈಗ ಸೌಜನ್ಯನ ಕೇಸ್ನಲ್ಲಿ? ಬಾ ಹೊರಗೆ ಬಂದು ಮಾತಾಡಬೇಕಾಗಿತ್ತು.
ಇವತ್ತು ನೀವೆಲ್ಲ ನಿಮ್ಮ ಏನು ಡೋಂಗಿ ಹಿಂದುತ್ವ ಇದೆಯಲ್ಲ, ಇವತ್ತು ಇದು ಬಯಲಿಗೆ ಬಿದ್ದಿದೆ. ನೀವೆಲ್ಲ ಡೋಂಗಿ ಹಿಂದುತ್ವವಾದಿಗಳನ್ನಂತೇಳಿ ಎಲ್ಲ ಜನರಿಗೆ ಗೊತ್ತಾಗಿದೆ. ಅದಕ್ಕಾಗಿ ನಿಮ್ಮ ಮುಖವಾಡ ಕಳಚಿದೆ. ಈಗಲಾದರೂ ನೀವು ಈ ದ್ವೇಷ ಭಾವನೆಯನ್ನು ಬಿಟ್ಟು ಒಳ್ಳೆ ನಾಗರಿಕರಾಗಿ ಒಳ್ಳೆಯ ಸಮಾಜವನ್ನು ಕಟ್ಟುವ ನಿಟ್ಟಿನಲ್ಲಿ ಕೆಲಸ ಮಾಡ್ರಿ. ಆವಾಗ ನಿಮಗೆ ಸಮಾಜನೂ ಕೂಡ ನಿಮ್ಮ ಬೆನ್ನಿಂದಿರುತ್ತೆ, ಎಲ್ಲ ಸಮುದಾಯದವರು ಕೂಡ ನಿಮ್ಮನ್ನು ಗೌರವಿಸುವಂತರಾಗ್ತಾರೆ. ಯಾಕಪ್ಪ ಅಂತಂದ್ರೆ ನೋಡಿದ್ರೆ ಮಾತೆತ್ತಿದ್ರೆ ನಾನು ಎಲ್ಲರೂ ಹೇಳ್ತಿದ್ರ ಹಿಂದೂ ಫೈರ್ ಬ್ರ್ಯಾಂಡ್, ನಿಮಗೆ ನಾಚಿಕೆ ಆಗಲ್ವಾ? ಸೌಜನ್ಯಳ ಬಗ್ಗೆ ನೀವು ಯಾಕೆ ಧ್ವನಿ ಎತ್ತಾ ಇಲ್ಲ? ಸೌಜನ್ಯಳ ಹಿಂದೂ ಅಲ್ವೇ? ಹಿಂದೂ ಯುವತಿ ಅಲ್ವೇ? ಆಕಿನ ಕೊಲೆ ಆಗ್ಲಿಲ್ವೇ? ಆಕಿನ ಅತ್ಯಾಚಾರ ಮಾಡ್ಲಿಲ್ವೇ? ಹಾಗಾದ್ರೆ ಇದೆಲ್ಲ ಸುಳ್ಳೆ? ಇದೆಲ್ಲ ನಿಜನೇ ಆಗಿತ್ತಪ್ಪ ಅಂತಂದ್ರೆ ನೀವ್ಯಾಕೆಲ್ಲ ಸುಮ್ ಕುಳ್ತಿದ್ದೀರಾ? ಅದಕ್ಕೆ ಇದೆಲ್ಲ ಇವತ್ತಿನ ಏನು ನಕಲಿ ಹಿಂದುತ್ವವಾದಿಗಳು, ಈ ನಕಲಿ ಹಿಂದುತ್ವವಾದಿ ಏನ್ ಬಸವನಗೌಡನಂತವ್ರಿಗೆ ನಾನು ಈ ಪ್ರಶ್ನೆ ಕೇಳಕ್ಕೆ ಇಷ್ಟ ಪಡ್ತಾ ಇದ್ದೀನಿ. ನೀನು ನಿಜವಾಗಿ ಕೂಡ ನಿಮ್ಮ ಹತ್ರ ಹಿಂದುತ್ವವಾದನೆ ಇತ್ತಂದ್ರೆ, ನೀವು ನಿಜವಾಗಿ ಕೂಡ ಹಿಂದೂನೇ ಆಗಿದ್ರಪ್ಪ ಅಂತಂದ್ರೆ, ನೀವು ನಿಜವಾಗ್ಲೂ ನನ್ನ ರಕ್ತದ, ನಾ ಹೇಳ್ತಿದ್ದೀರಲ್ಲ, ರಕ್ತದ ಕಣ ಕಣದಲ್ಲಿನೂ ಕೂಡ ನಾನು ಹಿಂದೂ ಆಗಿದ್ದೀನಿ, ಹಿಂದೂ ಆಗಿದ್ದೀನಿ ಅಂತೇಳಿ ನೀನು ಹಿಂದೂ ಆಗಿದ್ದೀರಪ್ಪ ಅಂತಂದ್ರೆ ಇವತ್ತು ನೀನು ಸೌಜನ್ಯಳ ಬಗ್ಗೆ ನಿಮ್ಮ ನಿಲುವನ್ನು ವ್ಯಕ್ತಪಡಿಸಬೇಕು. ಇಲ್ಲಾಂದ್ರೆ ಇನ್ನೊಮ್ಮೆ ಎಲ್ಲಿನೂ ಕೂಡ ನಾನು ಹಿಂದುತ್ವವಾದಿ, ನಾನು ಹಿಂದೂ, ನಾನು ಹಿಂದೂ ಪರ ಅಂತೇಳಿ ಎಲ್ಲಿನೂ ಕೂಡ ಮಾತಾಡಬಾರ್ದು. ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇತ್ತಪ್ಪ ಅಂತಂದ್ರೆ, ನಿಮ್ಗೇನಾದ್ರೂ ನೈತಿಕತೆ ಇತ್ತಪ್ಪ ಅಂತಂದ್ರೆ, ನೀವು ಏನು ನಿಮ್ಮ ಪ್ರಧಾನಿಗಳು ಬೇಟಿ ಬಚಾವ್ ಬೇಟಿ ಪಡಾವ್ ಅನ್ನೋ ಏನು ಸ್ಲೋಗನ್ ಇದೆಯಲ್ಲ, ಅದ್ರ ಪ್ರಕಾರ, ಏನು ನೀವು ವೇದವಾಕ್ಯ ಅಂತ ತಿಳ್ಕೊತಿರಲ್ಲ, ಅದ್ರ ಪ್ರಕಾರ ಎಷ್ಟೋ ಹೆಣ್ಣು ಮಕ್ಕಳ ಮೇಲೆ, ನಾನು ಕೇವಲ ಒಂದೇ ಸೌಜನ್ಯ ಅಂತ ಹೇಳ್ತಾ ಇಲ್ಲ, ಎಷ್ಟೋ ಸೌಜನ್ಯಗಳ ಕೊಲೆ ಆಗಿದೆ, ಎಷ್ಟೋ ಸೌಜನ್ಯಗಳ ಅತ್ಯಾಚಾರ ಆಗಿದೆ, ಎಷ್ಟೋ ಹೆಣ್ಣು ಮಕ್ಕಳ ಮೇಲೆ ಇನ್ನೂ ಕೂಡ ಎಷ್ಟೋ ಹೆಣ್ಣು ಮಕ್ಕಳ ಮೇಲೆ. ಯಾಕಂದ್ರೆ ಬಿಡಿ, ನಿಮಗೆ ಮುಸಲ್ಮಾನ್ ಹೆಣ್ಣು ಮಕ್ಕಳ ಮೇಲೆ ಮಾತಾಡೋದು ಬೇಡ, ಬರೀ ಮಾತೆತ್ತಿದ್ರೆ ನೀವು ಹಲಾಲು ಹರಾಮು ಹಿಜಾಬು ಇದನ್ನೇ ನಿಮಗೆ, ಇದನ್ನು ಬಿಟ್ಟರೆ ಮತ್ತೊಂದೇನು ಗೊತ್ತಿದೆ? ಮೊದಲು ನಿಮ್ಮ ತಟ್ಟೆಯಲ್ಲಿ ಕತ್ತೆ ಬಿದ್ದಿದೆ, ಆ ಕತ್ತೆಯನ್ನು ಎತ್ತಿ ಬಿಸಾಕ್ರಿ, ಆ ನಂತರ ಬೇರೆಯವರ ತಟ್ಟೆಯಲ್ಲಿ ಬಿದ್ದಂಥ ನೊಣದ ಬಗ್ಗೆ ಮಾತಾಡಬೇಕು. ನೀವು ಮೊದಲು ನಿಮ್ಮ ತಟ್ಟೆನೇನು ಕ್ಲೀನ್ ಮಾಡ್ತಾ ಇಲ್ಲ, ನಿಮ್ಮ ತಟ್ಟೆ ಬಗ್ಗೆನೇ ನಿಮಗೆ ಅರಿವಿಲ್ಲ, ಹಾಗಾದ್ರೆ ನೀವು ಬೇರೆಯವರ ಬಗ್ಗೆ ಹೆಂಗೆ ಮಾತಾಡೋದು ನೈತಿಕತೆ ಇದೆ ನಿಮಗೆ? ಅದಕ್ಕೆ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ, ಹಿಂದೂ ಫೈರ್ ಬ್ರ್ಯಾಂಡ್ ಯತ್ನಾಳ್ ಅವರಿಗೆ, ನೀವು ನಿಜವಾಗಿ ಕೂಡ ನಿಮಗೆ ಏನಾದರೂ ಹಿಂದುತ್ವದ ಗಾಳಿಗಂಧ ಗೊತ್ತಿತ್ತಪ್ಪ ಅಂತಂದ್ರೆ ನೀವು ದಯವಿಟ್ಟು ಅಲ್ಲಿ ಏನು ಮಾಡ್ಬೇಕಪ್ಪ ಅಂತಂದ್ರೆ ಸೌಜನ್ಯಗಳ ಬಗ್ಗೆ ಮಾತಾಡ್ಬೇಕಂತೇಳಿ ನಾನು ಎಲ್ಲರಿಗೂ ಕೂಡ ಕೇಳ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ.
ಸುದ್ದಿ ಇಷ್ಟ ಅದು ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ. ಅಲ್ಲಿ ಕೆಂಪನ್ ಬಟನ್ ಐತೆ ನೋಡ್ರಿ, ಅದೇ ಗುಡಿ ಒಳಗಿನ ಗಂಟೆ ಅಂತದೊಂದು ಬಟನ್ ಐತೆ ನೋಡ್ರಿ, ಅದನ್ನು ಪ್ರೆಸ್ ಮಾಡ್ರಿ. ಎಲ್ಲಾರ್ಕಿನ್ನ ಮೊದಲ ಸುದ್ದಿಗಳು ನಿಮ್ಮನ್ನೇ ಮುಟ್ತಾವ್ರಿ. ಚಲೋ ಅಲ್ಲೇನ್ರಿ? ನಿಮ್ಮ ಬಳಗದಾಗ ಎಲ್ಲರಿಗೂ ಕಳಿಸ್ತೀರ ಹೌದಲ್ರಿ? ಧನ್ಯವಾದಗಳು.